Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಇಲ್ಲಿ ಅವನಲ್ಲಿ ಕೇಕ್ ಬೇಕಾಗ್ತಾ ಇದೆ. ಮೊದಲಿಗೆ ನಮ್ಮ ಈವೆಂಟ್ ಬಗ್ಗೆ ಹೇಳ್ಬಿಡ್ತೀನಿ. ಇದೇ ಭಾನುವಾರ ಹದಿನಾಲ್ಕನೇ ತಾರೀಕು ಮೋತಿ ವೀರಪ್ಪ ಪದವಿ ಪೂರ್ವ ಕಾಲೇಜ್ ಆವರಣದಲ್ಲಿ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೂ ನಾವು ಅಲ್ಲೇ ಇರ್ತೀವಿ. ದಯವಿಟ್ಟು ಬನ್ನಿ. ಒಂದು ದಾವಣಗೆರೆ ಈವೆಂಟನ್ನ ಸಕ್ಸಸ್ಫುಲ್ಲಾಗಿ ಮಾಡೋಣ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಕೇಕ್ ಬೇಕ್ ಮಾಡ್ತಾ ಇದ್ದೀವಿ. ಕಾರಣ ಏನಂತ ನಿಮಗೆ ಮುಂದೆ ಗೊತ್ತಾಗತ್ತೆ. ಇದು ಇನ್ನೊಂದು ಕೇಕು, ಇದು ಚಾಕ್ಲೇಟ್ ಕೇಕ್. ಆವಾಗಲೇ ನೀವು ನೋಡಿದ್ದು ರಾಗಿ ಕೇಕ್. ಸೊ ಕಾರಣ ಬೇಗನೆ ಗೊತ್ತಾಗ್ಬಿಡುತ್ತೆ ನಿಮಗೆ, ಹೇಳೇ ಹೇಳ್ತೀನಿ. ಏನಂದರೆ ನಮ್ಮ ಜಾನಕಿರಾಮ ಜಾಕಿ ಅವನ ಬರ್ತ್ಡೇ ಜನ್ವರಿ ಡಿಸೆಂಬರ್ ಐದನೇ ತಾರೀಕು ಅವನು ಹುಟ್ಟಿದ್ದು. ಸೊ ಒಂದು ವರ್ಷ ಆಯಿತು. ಹಾಗಾಗಿ ಅವನ ಬರ್ತ್ಡೇಗೆ ನಾವು ಒಂದು ಸ್ಪೆಷಲಾಗಿ ರಾಗಿ ಕೇಕ್ನ ಮಾಡಿದ್ವಿ. ಬರ್ಡೇ ಬರ್ಡೇ ಯಾರ್ದಮ್ಮ ಬರ್ಡೇ? ಬೈಲಿ. Happy birthday to you, happy birthday to you, happy birthday dear Jackie, happy birthday to you.
Birthday Jockey, happy birthday Jockey, happy birthday to you.
ಅಲ್ಲ ಸಿಸು ಸಿಸು ಸಿಸು. ಅಯ್ಯೋ ಜಾಗು ಜಾಗು, ನಿನ್ ಬರ್ತಡೇ ಕೇಕ್. ಜಾಕಿ ಜಾಕಿ, ನಮ್ಮ ಕೇಕ್ ತಗೊಂಬ ಒಂಚೂರು ನೋಡೋಣ.
Hmm
ಜಾಕಿ ಜಾಕಿ ಮಮ್ಮು ಬಿಗ್ ಬಾ ಮೊಟ್ಟೆ ಮಮ್ಮ, ಬಿಗ್ ಬಾ ಬಿಗ್ ಬಾ ಬಿಗ್ ಬಾ ಮಮ್ಮ.
bowl ತರನಾ ಪ್ಲೇಟ್ ತರನಾ?
ಒಂಚೂರು ಒಂದು ಬೌಲಿಂಗ್ ಒಂದು ಪೀಸ್ ತಗೊಂಬಾ ಜಕ್ಕು, ಬೇಗ ಬಾ. ಯಾರು ಬರ್ಡೇ ಹೇಳು? ಕೊಡಲ್ಲ ನನ್ನ ಕೈ ಈಗ ಹಾಕು ಒಂದು ಪೀಸ್.
ಹ್ಮ್
ಜಾಕು ಇಲ್ಲಿ ನೋಡು ಜಾಕು. ನೋಡ, ಈ ಕೇಕ್ ತಿಂತಾರೆ ಮತ್ತೆ ರಾಗಿ ಕೇಕ್ ಬೇಡ.
ಖುಷಿ
ಅವರಪ್ಪ ಅವರಮ್ಮ ಅವರಮ್ಮ ಬರ್ಡೇ ಮಾಡ್ಕೊಂತೀವಿ ಅವರಮ್ಮ ಅವರಮ್ಮ
ಹಾಕಣ. ಹ್ಮ್ ಹಾಕಣ ಬೇಡ ಬೇಡ.
ಬೇಡ. ನಿನ್ ಬರ್ತಡೇ ಏನಮ್ಮ? ಬರ್ತಡೇ ಏನು ಬಂಗಾರ? ಬರ್ತಡೇ ಬಂಗಾರ.
ಬರ ಸೀದಾ.
ಜಾಕು ಕೇಕ್, ಜಾಕು ಮಮ್ಮು, ಜಾಕು ಮಮ್ಮು, ಅಮ್ಮ ಅಮ್ಮ ಅಮ್ಮ.
ಅರೆ ಹೊಡಿತೀನಿ ಈಗ, ನಿಂಗೆ ಹೊಡಿತೀನಿ. ಬೈ ಹಾಕ್ತೀನಿ ಬೈ ಬೈ ಬಸ್ ಹಾಕ್ತೀನಿ.
ಜಾಕು. ಇದಷ್ಟು ನಮ್ಮ natural ಕಾನ್ವರ್ಸೇಷನ್ ಈ ಮಕ್ಕಳ ಜೊತೆಗೆ. ಯಾರೆಲ್ಲ ಪೆಟ್ಟು ಸಾಕಲ್ಲ ಅವರಿಗೆ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಯಾವುದೇ ಸ್ಟ್ರೆಸ್ ಇರಲಿ, ಈ ಒಂದೇ ಒಂದು ಪೆಟ್ಟಿದ್ರೆ ಸಾಕು, ಎಲ್ಲ ಸ್ಟ್ರೆಸ್ ಬರ್ಸ್ಟ್ ಆಗುತ್ತೆ. ಹಾಗೆ ನಮ್ಮ ಸೀಸು ಜಾಕೆಟ್ ಇದು ಆ್ಯಕ್ಚುಲಿ ಇವನ್ ಬರ್ಡೇ ಇತ್ತು ಅಂತ ಅವನಿಗೊಂದು ಐದು ನಿಮಿಷ ಹಾಕಿದ್ವಿ, ಅವನೇ ಹಾಕ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಆ ಥರ ಮಾಡ್ತಿದ್ದ. ತೆಗೆದು ಮತ್ತು ಸೀಸುದು ಸೀಸುಗೆ ಹಾಕಿದ್ವಿ. ಏನೇ ಆದರೂ ಒಂದು ಮಕ್ಕಳು ಒಬ್ಬರು ಸಂಪನ್ನರಿರ್ತಾರಂತೆ, ಒಬ್ಬರು ತುಂಬ ಉಡಾಳಿರ್ತಾರೆ. ಅದೇ ಥರ ನಮ್ಮ ಜಾಕಿ ಇದನ್ನಲ್ಲ, ಸಿಕ್ಕಾಪಟ್ಟೆ ತರಲೆ. ನಮ್ಮ ಸೀಸು ಸ ಸಿಕ್ಕಾಪಟ್ಟೆ ಸಾಧು ಪ್ರಾಣಿ, ಹಾಗೆ ಅವನಿಗೆ ತೊಂದರೆ ಕೊಡೋದೇ ಇವನ ಕೆಲಸ. ಸೊ ಅದನ್ನೊಂಚೂರು ರೆಕಾರ್ಡ್ ಮಾಡ್ತಾಯಿದ್ದೆ. ಸಿಕ್ಕ ತುಂಬ ಡಿಫ್ರೆಂಟ್ ಆಗಿರುತ್ತೆ ಇವತ್ತಿನ vlog. ಏನಂದರೆ ಐದನೇ ತಾರೀಕು ಇವನ್ ಬರ್ಡೇ ಆದರೆ ಆರನೇ ತಾರೀಕು ನಮ್ಮ ಮನೆಯವರ ಬರ್ಡೇ. ಸೊ ಒಟ್ಟಿಗೆ ಮಾಡೋಣ ಅಂತ ಯೋಚನೆ ಮಾಡಿದ್ವಿ, ಬೇಡ ಪಾಪ ಅವನ ಬರ್ಡೇ ದಿನ ಅವನದೇ ಮಾಡೋಣ ಅಂತ. ನಮ್ಮ ಮನೆಯವರ ಬರ್ಡೇ ಸೆಲೆಬ್ರೇಟ್ ಮಾ ನಾವು ಮೂರೂ ಜನ ನಾವು ಯಾವಾಗಲೂ ಕೇಕ್ ಕಟ್ಟಿಂಗ್ ಮಾಡಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು ನಮ್ಗೆ ನೆನಪು ಇಲ್ಲ, ನಾವು ಮಾಡೇ ಇಲ್ಲ. ಆದರೆ ಸಾರಿ, ಪ್ರತಿ ವರ್ಷವೂ ಒಬ್ಬರಲ್ಲ ಒಬ್ಬರು ಈ ರೀತಿ ಒಂದು ಸೆಲೆಬ್ರೇಷನ್ಗೆ ಕಾರಣ ಆಗ್ತಾರೆ. ಈ ಸಲ ಭಾವನ್ ಫ್ಯಾಮಿಲಿ ಮಕ್ಕಳು ಎಲ್ಲ ಸೇರಿಕೊಂಡು ಒಂದು ಕೇಕ್ ಸೆಲೆಬ್ರೇಷನ್ ಮಾಡಿದ್ರು. ಇದು ನಾವು ಊಟಕ್ಕೆ ಅಂತ ಹೋಟೆಲ್ಗೆ ಹೋಗಿದ್ದು, ಅಲ್ಲಿ ಸರ್ಪ್ರೈಸಾಗಿ ಕೇಕ್ ಬಂತು. ಅವ್ರು ಆಲ್ರೆಡಿ ಹೋಟೆಲ್ನವ್ರು ಏನು ಮಾಡ್ತಾರೆ, ರೆಸ್ಟೋರೆಂಟ್ಸಲ್ಲೆಲ್ಲ ಈ ಈ ಥರ ಒಂದು ಸೆಟಪ್ ಮಾಡಿಟ್ಟಿರ್ತಾರೆ. ಬರ್ತ್ಡೇ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋರಿಗೆ ಒಂದು ಸ್ಪಾಟ್ ಅಂತ ಹೇಳಿ ಅವರೇ ಮಾಡಿರ್ತಾರೆ. ಸೊ ಅದೇ ಪ್ಲೇಸಲ್ಲಿ ನಾವು ಇವತ್ತು ಕೇಕ್ ಕಟ್ ಮಾಡಿಸಿದ್ವಿ. ಅಲ್ಲೇ ಟೇಬಲ್ ಪಕ್ಕನೇ ಇತ್ತು. ಕೇಕ್ ಕಟ್ ಮಾಡಿಸ್ಬಿಟ್ಟು ಊಟ ಮುಗಿಸ್ಕೊಂಡು ಬಂದ್ವಿ ನಾವು. ಒಂದು ಡಿಫ್ರೆಂಟ್ ಅಲ್ವಾ ಇದು, <laughs> ಮಕ್ಕಳ ಖುಷಿಗೋಸ್ಕರ ಏನು ಬೇಕಾದರೂ ಮಾಡ್ಬೋದು. ಅದೇ ಥರ ನಮ್ಮ ಈ ಒಂದು ಪುಟ್ಟ ಪ್ರಯತ್ನ ಅಷ್ಟೇ. ನಮ್ಮ ಮನೆಯವರು ಭಾಳ ಫೋರ್ಸ್ ಮಾಡಿದ್ಮೇಲೆ ಇವತ್ತು ವೈಟ್ ಬಿಟ್ಟು ಬೇರೆ ಒಂದು ಕಲರ್ ಶರ್ಟ್ ಹಾಕಿದ್ದಾರೆ. ಅದು ಒಂದೇ ಗಂಟೆ ಮನೆಗೆ ಹೋದ ತಕ್ಷಣ ಫಸ್ಟ್ ಚೇಂಜ್ ಮಾಡಿ ತೆಗೆದಿಟ್ಕೊಳ್ಳಿ ನಿಮ್ಮ ಶರ್ಟ್, ನೀವು ತೆಗೆದಿಟ್ಕೊಳ್ಳಿ ಅಂತ ನಮ್ಗೆ ಹೇಳ್ತಾಯಿದ್ರು. ಸೊ ಅವ್ರಿಗೆ ವೈಟ್ ಬಿಟ್ಟರೆ ಬೇರೆ ಏನೂ ಇಷ್ಟ ಆಗಲ್ಲ. ನಾವು ಫೋರ್ಸಿಬಲಿ ಮದುವೆ ಕಾರ್ಯಕ್ರಮ ಅದು ಇದು ಇದ್ದರೆ ಹಾಕ್ಕೊಳ್ಳೋಕೆ ಬರುತ್ತೆ, ಒಂದಾದರೂ ಎರಡಾದರೂ ತೊಗೊಳ್ಳಿ ಕಲರು ಕಲರ್ಫುಲ್ ಆಗಿರೋದು ಅಂಥೇಳಿ ಚೇಂಜ್ ಮಾಡಿಸಿದ್ವಿ. ಸೊ ನಾವು ಎಲ್ಲರೂ ಅವರ ಹೆಸ್ರು ಹೇಳ್ಕೊಂಡು ಕೇಕು ತಿಂದಾಯಿತು. ಒಳ್ಳೆ ಊಟ ಮುಗಿಸ್ಕೊಂಡು ನಾವು ರೆಸ್ಟೋರೆಂಟ ರೆಸ್ಟೋರೆಂಟಿಂದ ಬಂದ್ವಿ. ಹಾಗೆ ಸುಮಾರು ಜನ ಯಾವ ಸ್ಟಾಲ್ಸ್ ಇರುತ್ತೆ ಅಂತ ಕೇಳ್ತಾಯಿದ್ರೆ, ಆಲ್ಮೋಸ್ಟ್ gayus glitz ಫ್ಯಾಮಿಲಿಯಲ್ಲಿ ನಾವು ಪ್ರಮೋಟ್ ಮಾಡಿರೋಂಥ ಎಲ್ಲ ಸ್ಟಾಲ್ಸು ಇರುತ್ತೆ ನಿಮಗೆ. ನಮ್ಮ ಫ್ರೆಶ್ ಆನ್ ಇರುತ್ತೆ, ಆಯುರ್ವೇದ ಪ್ರಾಡಕ್ಟ್ಸ್ ಸಿಗುವಂಥ ಸ್ಟಾಲ್ ಕೂಡ ಇರುತ್ತೆ, ದಾವಿಯೋ ಶ್ಯಾಂಪೂ ಇರುತ್ತೆ, ಹಾಗೆ ನಮ್ಮ ಪೂರ್ಣಿಮಾ ಅವರ ಮಾಲ್ಟ್ ಇರುತ್ತೆ, ಇಳಕಲ್ ಸೀರೆಗಳಿರುತ್ತೆ, ನಮ್ಮ ಕೆ ರೇಖಾ ಅವರ ಕುರ್ತಾಗಳಿರುತ್ತೆ, ಹಾಗೆ ನಮ್ಮ ಕವಿತಾ ಮೇಡಮ್ ಬರ್ತಾರೆ, ಹ್ಯಾಂಡ್ ಬ್ಲಾಕ್ ಪ್ರಿಂಟೆಡು ಹಜ್ರಕ್ಕು ಈ ರೀತಿ ಮೆಟ್ರಿಯಲಲ್ಲಿ ಸ್ಟಿಚ್ ಮಾಡಿರೋಂಥ palazzo pants, straight cut pants, kurtas, gowns, frocks ಎಲ್ಲದನ್ನು ತೊಗೊಂಡು ಅವ್ರ ಸ್ಟಾಲ್ ಕೂಡ ದೊಡ್ಡದಾಗಿ ಚೆನ್ನಾಗಿ ಇರುತ್ತೆ ಒಂದು ಸ್ಟಾಲು. ಅಜ್ಜಿ ಅರಮನೆಯವ್ರದ್ದಿರುತ್ತೆ, ಹ್ಯೂಜ್ ಸ್ಟಾಲ್ ಅದು. ಹಾಗೆ ನಮ್ಮ ಚೇತನ ಆಯಿಲ್ ಮಿಲ್ ಚಳ್ಳಕೆರೆಯಿಂದ ನಮ್ಮ ರವಿ ಸರ್, ವೀಣಾ ಮೇಡಮ್ ಅವರ ಸ್ಟಾಲ್ ಕೂಡ ಇರುತ್ತೆ. ಇನ್ನು ಸಿಕ್ಕಾಪಟ್ಟೆ ನಾನು ಪ್ರಮೋಷನ್ ಮಾಡಿದವ್ರದ್ದು ಎಲ್ಲರದ್ದು ಇರುತ್ತೆ. ನಮ್ಮ ಹೆಲ್ದಿ ಬೇಕ್ರಿ ಇರುತ್ತೆ, ಮಾಲಿನಿ ಪವನ್ ಅವರ ಒಂದು ಹೆಲ್ದಿ ಬೇಕ್ರಿ ಇರುತ್ತೆ. ಇನ್ನು ಹಾಗೆ ನೋಡ್ತಾ ಹೋದರೆ ಅರಶಿನ ಕುಂಕುಮ ಇರುತ್ತೆ, ತಾರಾ ಅವರ ಸಾಂಬ್ರಾಣಿ ಇರುತ್ತೆ, ಹಾಲೇಶ್ ಅವರ ಕಲಂಕಾರಿ ಸೀರೆಗಳಿರುತ್ತೆ, ಬ್ಲೌಸ್ ಪೀಸ್ಗಳಿರುತ್ತೆ. ನೆನಪಾದಂಗೆ ಆದಂಗೆ ಹೇಳ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ಹೆಲ್ದಿ ಪಿಜ್ಜಾ, ನಮ್ಮ ಫ್ರೆಶ್ ಒಂದು ಹೆಲ್ದಿ ಪಿಜ್ಜಾ ಕೂಡ ಸಿಗುತ್ತೆ ನಿಮಗೆ. ಅಷ್ಟೇ ಅಲ್ಲ, ದಾವಣಗೆರೆಯ ಒಂದು ಮಂಡಕ್ಕಿ ಮಿರ್ಚಿ ಹೋಳಿಗೆ ಆ ಸ್ಟಾಲ್ ಕೂಡ ಇರುತ್ತೆ ಈ ಸಲ. ಸೊ ಮಿಸ್ ಮಾಡದೆ ಬನ್ನಿ. ಸಂಜನಾ ಅವರು ಬರ್ತಾ ಇದ್ದಾರೆ, ಅವರ ಒಂದು ಟೀನೇಜ್ ಕ್ರೀಮ್ಸ್ ಎಲ್ಲ ಒಂದು ಇಟ್ಕೊಂಡಿರೋಂಥ ಒಂದು ಸ್ಟಾಲ್ ಇರುತ್ತೆ. ಚನ್ನಪಟ್ಟಣದ ಗೊಂಬೆಗಳಿರುತ್ತೆ, ಶ್ರುತಿಯವರ ಜ್ಯುವೆಲ್ರೀಸ್ ಇರುತ್ತೆ, ನಮ್ಮ ಗೌತಮಿ ಅವರ ಸ್ಟೋನ್ ಜ್ಯುವೆಲ್ರೀಸ್ ಇರುತ್ತೆ, ಹಾಗೆ ಅವರ ಬುಕ್ ಮಾರ್ಕ್ಸು ನೋಡಿದ್ರಲ್ಲ ರೀಸೆಂಟ್ ವೀಡಿಯೋದಲ್ಲಿ, ಅದೆಲ್ಲದೂ ನಿಮಗೆ ಸಿಗುತ್ತೆ. ಸೊ ಮಿಸ್ ಮಾಡದೆ ಈ ಸಲದ ಈವೆಂಟ್ನ ವಿಟ್ನೆಸ್ ಮಾಡಿ ಸಕ್ಸಸ್ಫುಲ್ಲಾಗಿ ಮಾಡಿ ಅಂತ ಹೇಳ್ತೀನಿ. ಇಲ್ಲಿ ಹೀರೆಕಾಯಿ ಚಟ್ನಿನ ಸಿಂಪಲಾಗಿ ಹೇಳ್ಬಿಡ್ತೀನಿ. ಹೀರೆಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಅದಕ್ಕೆ ಒಂದು ಟೊಮೆಟೊ ಹಾಕಿ ಹುರ್ಕೊಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ, ಉಪ್ಪು ರುಚಿಗೆ ತಕ್ಕಷ್ಟು ಒಂಚೂರು ಬೆಲ್ಲ ಹಾಕಿದ್ರೆ ಹೀರೆಕಾಯಿ ಚಟ್ನಿ ರೆಡಿ. ಸಖತ್ತು ಟೇಸ್ಟಿಯಾಗಿರುತ್ತೆ. ಹೀರೆಕಾಯಿ ಸಿಪ್ಪೆ ಚಟ್ನಿ ಗೊತ್ತಿತ್ತು, ಬಟ್ ಹೀರೆಕಾಯಿ ಚಟ್ನಿ ನಾನು ಮೊದಲನೇ ಸಲ ಮಾಡಿದ್ದು, ಅದು ನಮ್ಮ ಸುಧಾ ಕಲಿಸ್ಕೊಟ್ಟಿದ್ದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಅನಿಸ್ತು ನಮಗೆ. ನಾನೀಗ ಎರಡು ಸಲ ಮಾಡಿದೆ ಆಲ್ರೆಡಿ. ಸೊ ರೊಟ್ಟಿ ಮಾಡೋಣ ಇವತ್ತು, ಜೋಳದ ರೊಟ್ಟಿ ಅಂದ್ಕೊಂಡು ಅವರೆಕಾಳು ಪಲ್ಯ, ಹೀರೆಕಾಯಿ ಚಟ್ನಿ, ರೊಟ್ಟಿ ಮಾಡಿದೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಕೆಲವೊಂದು ಸಲ ಹಾಗೆ ಫುಲ್ ಡೇ ಹೆಲ್ದಿಯಾಗಿರುತ್ತೆ. ಇನ್ನು ಅವಲಕ್ಕಿ ಉಪ್ಪಿಟ್ಟು ಮಂಡಕ್ಕಿ ಮಾಡಲ್ಲ ಅಂತಲ್ಲ, ಅದು ಕೂಡ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಹಾಗಾಗಿ ಆ ಥರ ಬ್ರೇಕ್ಫಾಸ್ಟು ಕೂಡ ಯಾವಾಗಲೂ ಇರುತ್ತೆ. ಬೆಳಗ್ಗೆ ಇವತ್ತು ಅರ್ಲಿ ಮಾರ್ನಿಂಗ್ ಒಂದು ರೌಂಡ್ ವಾಕ್ ಹೋಗಿ ಬರೋಣ ಅಂತ ಅನಿಸ್ತು. ಸಿಕ್ಸ್ ತರ್ಟಿಗೆ ನಾನು ವಿಜಯ್ ಹೋಗ್ತಾ ಇದ್ದೀವಿ. ಸಿಕ್ಸ್ ತರ್ಟಿ ಆದರೂ ಕೂಡ ನೋಡ್ಬೋದು ಎಷ್ಟು ಫಾಗ್ ಇದೆ ಎಲ್ಲ ಕಡೆಗೂ. ಒಂಥರ ಸೂರ್ಯ ಹುಟ್ಟಿದ್ರೂ ಕೂಡ ಕಾಣಿಸ್ತಾ ಇಲ್ಲ, ಆ ಥರ ಮೋಡ ಮುಚ್ಕೊಂಡಂಗಿದೆ. ಹೂವೆಲ್ಲ ತೊಗೊಂಬರ್ಬೇಕಿತ್ತು, ಹಿಂದಿನ ದಿನ ನಾವು ಅದನ್ನು ತಂದಿರಲಿಲ್ಲ. ಸೊ ಎಲ್ಲ ಕೆಲಸನೂ ಆಗುತ್ತೆ, ಒಂದು ರೌಂಡ್ ವಾಕ್ ಹೋಗಿ ಬರೋಣ ಅಂದ್ಕೊಂಡು ಇಬ್ಬರು ಹೋದ್ವಿ. ಒಂದು ಅದ್ಭುತವಾದ ವಾತಾವರಣ ಅನಿಸ್ತು ಅಲ್ಲಿ ಹೋದಾಗ. ಒಂದು ವೆರೈಟಿ ಅಲ್ಲ, ಅದು ಎಷ್ಟೋ ವೆರೈಟಿ ಪಕ್ಷಿಗಳು ಅಲ್ಲಿ ಆಟ ಆಡ್ತಾಯಿತ್ತು ಗಾರ್ಡನಲ್ಲಿ. ಈ ಟೈಮಲ್ಲಿ ನಾನು ಕ್ಯಾಪ್ಚರ್ ಮಾಡೇ ಇಲ್ಲ, ಸುಮಾರು ತಿಂಗಳುಗಳಾಯ್ತೇನೋ ನಾನು ಈ ಟೈಮಲ್ಲಿ ಕ್ಯಾಪ್ಚರ್ ಮಾಡಿಲ್ಲ. ಹೋಗಿ ನೋಡಿದ ತಕ್ಷಣ ಅಷ್ಟು ಖುಷಿಯಾಯಿತು ನನಗೆ. ಪಕ್ಷಿಗಳಂತೂ ಒಂದಕ್ಕಿಂತ ಒಂದು ಸುಂದರವಾದ ಪಕ್ಷಿಗಳು ಎಲ್ಲ ಗಾರ್ಡನ್ ಒಳಗಡೆ ಇತ್ತು. ನಮ್ಮ ಗಾರ್ಡನ್ ಒಳಗಡೆ ಕೆಲವೊಂದು ಈ ಸ್ನೇಲ್ ಬರುತ್ತಲ್ಲ, ಸ್ನೇಲ್ ಸ್ನೇಲ್ ಅಂದರೆ S N A I L, ಶಂಕು ಒಳಗಿರುತ್ತೆ ನೋಡಿ ಹುಳ, ಅದನ್ನು ಕಚ್ಕೊಂಡು ಹೋಗ್ತಾಯಿತ್ತು ಕೆಲವೊಂದು ಪಕ್ಷಿಗಳು. ಇನ್ನು ಕೆಲವು ಹುಲ್ಲು ಒಳಗಡೆ ಏನೋ ಹೆಕ್ಕಿ ಹೆಕ್ಕಿ ಹುಳಗಳನ್ನು ತಿಂತಾಯಿದ್ವು. ಇನ್ನು ಕೆಲವು ಆ ನೀರು ಇರೋ ಜಾಗದಲ್ಲಿ ಹೋಗಿ ಸ್ನಾನ ಮಾಡ್ತಾಯಿತ್ತು. ಆ ನೋಡೋಕ್ಕೆ ಸಂತೋಷ ಆಗ್ತಿತ್ತು. ಸುಮಾರು ಜನ ನನಗೆ ನೀವು ರೀಸೆಂಟ್ home tour ಮಾಡಿ ಹೆಂಗೆ ನಡೀತಾ ಇದೆ ಕೆಲಸ ಅಂತ ಕೇಳ್ತಾ ಇದ್ದೀರಾ. ಕೆಲಸ ತುಂಬ ನಿಧಾನಗತಿಯಲ್ಲಿ ನಡೀತಾ ಇದೆ. ಕಾರಣ ರಾಜಸ್ಥಾನದಿಂದ ಬಂದಿರೋಂಥ ಕೆಲಸದವರು ಊರಿಗೆ ಅಂತ ಹೋದವರು ಒಂದು ತಿಂಗಳು ರಜಾ ತೊಗೊಂಡ್ಬಿಟ್ರು. ನಮಗೆ ಕೆಲಸ ಡಿಲೇ ಆಗಿಬಿಡ್ತು, ಈಗ ಮುಗಿಯುತ್ತೆ ಆಗ ಮುಗಿಯುತ್ತೆ ಅನ್ನೋಷ್ಟರಲ್ಲಿ ಈ ಥರ ಒಂದು ಬ್ರೇಕು. ನಮ್ಮ ಕಾರ್ಪೆಂಟರ್ ಏನು ಕಾರ್ವಿಂಗ್ ಮಾಡ್ತಾರಲ್ಲ ಅವರು ಕೂಡ ಒಂದು ತಿಂಗಳು ಬ್ರೇಕು, ಇವರು ಪ್ಲೈ ವರ್ಕ್ ಮಾಡೋರು ಒಂದು ತಿಂಗಳು ಬ್ರೇಕು. ಒಂದು ತಿಂಗಳು ಬರೀ ಕೆಲಸ ಇಲ್ಲದೆ ಖಾಲಿ ಮನೆ ಇಟ್ಕೊಂಡಿದ್ದೀವಿ. ಒಂದು ತಿಂಗಳಾಯಿತು, ಈಗ ಬಂದಿದ್ದಾರೆ, ಇನ್ನು ಮುಂದೆ ಕೆಲಸ ಸಾಗ್ಬೋದು. ನಮ್ಮ ಫ್ಯಾಬ್ರಿಕೇಷನ್ ವರ್ಕ್ ಆಲ್ಮೋಸ್ಟ್ ಮುಗೀತು. ಫ್ಯಾಬ್ರಿಕೇಷನ್ ವರ್ಕ್ ಅಂದರೆ ಈ ಕಬ್ಬಣದ ಕೆಲಸ, ಗೇಟಿನ ಮೇಲ್ಭಾಗ, ಗೇಟು, ಇನ್ನು ನಾವು ಶೂ ರ್ಯಾಕ್ ಮಾಡಿಸ್ತಾ ಇದ್ದೀವಿ, ಅದು ಕಬ್ಬಣದಲ್ಲೇ ಮಾಡಿಸ್ತಾ ಇದ್ದೀವಿ. ಅದು ತೋರಿಸ್ತೀನಿ ಮುಂದೆ, ರೆಡಿ ಆದಮೇಲೆ ತೋರಿಸ್ತೀನಿ. ಸೊ ಗೇಟ್ ಅಂತೂ ರೆಡಿ ಆಯಿತು, ತುಂಬ ಚೆನ್ನಾಗಾಗಿದೆ. ನಿಧಾನಕ್ಕೆ ಆಗ್ತಾಯಿದ್ರು ಕೆಲಸ ಚೆನ್ನಾಗಿ ಆಗ್ತಾಯಿದೆ. ಬಟ್ ಎಲ್ಲೋ ಒಂದು ಕಡೆ ಈಗ ಈಗ ಈ ಮೊಮೆಂಟಲ್ಲಿ ನಮಗೆ ಪೇಷನ್ಸು ಸ್ವಲ್ಪ ಕಡಿಮೆ ಆಗ್ತದೆ, ಛೇ ತುಂಬ ಲೇಟ್ ಆಗಿಬಿಡ್ತು ಅಂತ. ನೋಡಿ, ನಾವಿನ್ನೂ ಒಳಗಡೆ ಹೋಗ್ತಾ ಇದ್ದಂತಲೇ ಎಷ್ಟು ಪಕ್ಷಿ ಎದ್ದು ಹಾರೋಯ್ತು. ಇಮಿಡಿಯೇಟ್ಲಿ ಒಂದು ರೆಕಾರ್ಡ್ ಮಾಡಬೇಕಂತ ಅನಿಸ್ತು. ಆ ಪಕ್ಷಿಗಳನ್ನೆಲ್ಲ ನಿಮಗೂ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಸ್ನೇಲ್ನ ಕಚ್ಕೊಂಡು ಹೋಗ್ತಾ ಇದೆ. ಹಾಗೆ ಈ ಕಡೆ ಗುಬ್ಬಿಗಳು, ಪುಟ್ಟ ಪುಟ್ಟ ಗುಬ್ಬಿಗಳು, ಸುಮಾರು ಗುಬ್ಬಿಗಳು ಆರಾಮಾಗಿ ಕುತ್ಕೊಂಡು ಹುಳಗಳನ್ನು ಎಕ್ಕಿ ಎಕ್ಕಿ ತಿಂತಾ ಇದೆ. ಅದು ನೋಡಲಿಕ್ಕೆ ಭಾಳ ಸಂತೋಷ ಅನಿಸ್ತಿತ್ತು. ಇನ್ನು ಪಕ್ಕದ ಹೊಲದಲ್ಲಿ, ಎಡಭಾಗದಲ್ಲಿ ಅವ್ರ ಹೊಲದಲ್ಲಿ ಅಳಸಂದೆ ಹಾಕಿದ್ರು ರೀಸೆಂಟಾಗಿ. ಅಳಸಂದೆ ಎಲ್ಲ ತೆಗೆದ್ಮೇಲೆ ಕಾಳು ಉದುರಿರುತ್ತಲ್ಲ, ಅದನ್ನು ತಿನ್ನಲಿಕ್ಕೆ ಪಾರಿವಾಳಗಳು ಕೂತಿತ್ತು. ಹಾಗೆ ನಮ್ಮ ಮನೇಲಿ ಎರಡು ಗೂಬೆಗಳು ಕೂತಿತ್ತಲ್ವ ಹಿಂಭಾಗದ ಮರದಲ್ಲಿ, ಆ ಎರಡೂ ಗೂಬೆಗಳು ಇವತ್ತಿಗೂ ಕೂತಿದೆ. ಅದು ತುಂಬ ಆಶ್ಚರ್ಯ ನನಗೆ. ಹಾಗೆ ಈ ಪಕ್ಷಿಗಳನ್ನೆಲ್ಲ ನೋಡ್ತಾ ಸುಮಾರು ಹೊತ್ತು ಕಳೆದಿದ್ದೇ ಗೊತ್ತಾಗಲಿಲ್ಲ. ಪೂಜೆಗೆ ಹೂ ತರಬೇಕಿತ್ತು, ಪೂಜೆಗೆ ಲೇಟ್ ಆಗುತ್ತೆ ಅಂತ ಎಷ್ಟೋ ಹೊತ್ತಾದಮೇಲೆ ನನಗೆ ಅರಿವಾಗಿದ್ದು. ಬೇಗ ಬೇಗ ಹೂ ತಗೊಂಡು ಬಂದ್ವಿ. ಒಂದು ರೌಂಡ್ ವಾಕ್ ಮುಗಿಸಿ ತುಂಬ ಖುಷಿ ಆಗುತ್ತೆ ಈ ವಾತಾವರಣ ನೋಡಿದಾಗ. ಎಷ್ಟು ಬೇಗ ಬರ್ತೀವೋ ಅಂತ ಮನಸ್ಸು ಹಾತೊರಿತಾ ಇರುತ್ತೆ. ಆದರೆ ಕೆಲಸ ತುಂಬ ನಿಧಾನ ಆಗ್ತಿರೋದ್ರಿಂದ ಸಾಧ್ಯ ಆಗ್ತಾಯಿಲ್ಲ. ಅದೇ ವರ್ಕರ್ಸು ಎಷ್ಟು ಒಳ್ಳೆಯವರು, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಎಷ್ಟು ಸಲ ಹೇಳಿದ್ರು ಅವ್ರು ಈ ಥರ ಮಧ್ಯದಲ್ಲಿ ಒಂದು ಮೊಮೆಂಟಲ್ಲಿ ಕೈ ಕೊಟ್ಬಿಟ್ರು ಅಂತಂದರೆ ನಮ್ಮ ಕೆಲಸ ಹೇಗೆ ನಡೆಯುತ್ತೆ? ಇದು ಒಂದು ಆತಂಕ ಇದ್ದೇ ಇದೆ. ಯಾರಿಗಾದರೂ ಹೇಳೋಕ್ಕೆ ಮುಂಚೆ ನಾನು ಹತ್ತು ಸಲ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಅವರನ್ನು ಬೆನ್ನತ್ತಿ ಕೆಲಸ ಮಾಡಿಸ್ಕೊಳ್ಳೋರಿದ್ದರೆ ಓಕೆ, ಅವ್ರ ಮೇಲೆ ಬಿಟ್ಟು ನಾವು ಇರ್ತೀವಿ ಅಂತಂದರೆ ಸಾಧ್ಯ ಇಲ್ಲ, ಕೆಲಸಗಳು ಚೆನ್ನಾಗಿ ಆಗೋದಿಲ್ಲ. ಎಲ್ಲ ಕಂಡೀಷನ್ಸ್ನು ನೋಡಬೇಕು, ಒಂದೇ ರೀತಿ ಯೋಚನೆ ಮಾಡಿ ನಾವು ಮಾಡಿಸ್ಲಿಕ್ಕಂತೂ ಸಾಧ್ಯ ಇಲ್ಲ. ಪಕ್ಷಿಗಳನ್ನು ನೀವು ನೋಡ್ತಾ ಇದ್ದೀರಾ, ನಿಮಗೂ ಇಷ್ಟ ಆಗ್ತಾಯಿದೆ ಅಂತ ಅನ್ಕೋತೀನಿ. ಸುಮಾರು ಜನ ಖುಷಿ ಪಡ್ತೀರಾ ನೀವು ಈ ನಾನು ಈ ವಿಡಿಯೋಸ್ನ ಹಾಕಿದಾಗ. ಮನೆ ಒಳಗಡೆ ಆಲ್ಮೋಸ್ಟ್ ಕೆಲವೊಂದು ಕೆಲಸಗಳಾಗಿದೆ, ಇನ್ನೂ ಆಗುತ್ತೆ, ಅದೆಲ್ಲದನ್ನು ತೋರಿಸ್ತೀನಿ ನಿಮಗೆ. ನಾನು ಮತ್ತೆ ಮನೆ ಹತ್ರ ಹೋಗಿ ಎಲ್ಲ ಒಳಗಡೆ ಎಲ್ಲ ಶೂಟ್ ಮಾಡ್ತೀನಿ. ಪಾರಿಜಾತ ಹೂವು ಕೆಳಗಡೆ ಮರದ ಕೆಳಗಡೆ ಬಿದ್ದಿರುತ್ತಲ್ವ, ಆ ಹೂವನ್ನೆಲ್ಲ ತೊಗೊಂಡೆ. ಏನಕ್ಕೆ ಅಂದರೆ ನನಗೆ ತುಂಬ ಸುಮಾರು ಜನ ಮೆಸೇಜ್ ಹಾಕಿದ್ರಿ, ಪಾರಿಜಾತನ ಗಿಡದಿಂದ ಕೀಳಬಾರ್ದು, ಕೆಳಗಡೆ ಬಿದ್ದಿರೋ ಹೂವನ್ನ ತೊಗೊಂಬರ್ಬೇಕು, ಪೂಜೆಗೆ ಒಳ್ಳೆಯದು ಅಂತ. ಸೊ ಪಾರಿಜಾತನ ನಾನು ರೀಸೆಂಟ್ ಒಂದು ವೀಡಿಯೋದಲ್ಲಿ ಹೇಳ್ತಾ ಇದ್ದೆ, ಪಾರಿಜಾತ ವೆಂಕಟೇಶ್ವರನಿಗೆ ಅರ್ಪಿಸಿ ಅವನಿಗೆ ಅವನ ಹೆಸರು ಹೇಳಿ ಎತ್ತಿಟ್ಟು ಎತ್ತಿಟ್ಟು ತೊಗೊಂಡೋಗಿ ಉಂಡಿಯಲ್ಲಿ ಹಾಕಿದ್ರು ಅಂತ. ತುಂಬ ಚೆನ್ನಾಗಿ ಅನ್ನಿಸ್ತು. ಏನೇ ಮಾಡಬೇಕಂದ್ರೂ ಪೀಸ್ ಆಫ್ ಮೈಂಡ್ ತುಂಬ ಮುಖ್ಯ. ಮನೆ ಮುಗಿಯೋವರೆಗೂ ನಮ್ಮ ಓಡಾಟ ಸುತ್ತಾಟ ಇದ್ದೇ ಇರುತ್ತೆ. ಅದೆಲ್ಲದರ ನಡುವೆ ನಮ್ಮ ಪ್ರಮೋಷನ್ಸು, ಹಾಗೆ ನಮ್ಮ ಈವೆಂಟ್ಸು ಅದೆಲ್ಲ ಇರುತ್ತಲ್ವ, ಇದೆಲ್ಲದನ್ನು ಬ್ಯಾಲೆನ್ಸ್ ಮಾಡೋದು ಒಂದು ನಿಜವಾಗ್ಲೂ ರಿಸ್ಕಿ ಟಾಸ್ಕ್ ಆಗಿದೆ. ಇದು ನೋಡಿ, ಕಮಲದ ಬೀಜ ಹಾಕಿದ್ವಲ್ಲ, ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು. ಹಾಗೆ ಒಂದು ಮೊಗ್ಗು ಕೂಡ ಆಗಿದೆ. ಇದು ಹೂ ಬಿಟ್ಟ ಮೇಲೆ ಗೊತ್ತಾಗತ್ತೆ ಇದು ಯಾವ ರೀತಿ ಹೂವು ಅಂತ. ಸೊ ಇದರಲ್ಲಿ ವೈಟು, ಪಿಂಕ್, ಇದು ಅಫ್ಕೋರ್ಸ್ ಪಿಂಕೇ, ಬಟ್ ಸೈಜು ಅಥವಾ ಅದರದ್ದು ಚಂದ ಎಲ್ಲ ನೋಡಲಿಕ್ಕೆ ನೋ ಅದು ಹೂ ಬಿಟ್ಟ ಮೇಲೆ ನಮಗೆ ಗೊತ್ತಾಗೋದು. ಹಾಗೆ ಒಳ್ಳೆ ಸ್ಪೈಡರ್ ವೆಬ್ ಥರ ಈ ಎಲೆ ಬಳ್ಳಿ ಅಂಟ್ಕೊಂಡ್ಬಿಟ್ಟಿದೆ. ಇನ್ನು ಕಿತ್ತರೂ ಕೀಳ್ಲಿಕ್ಕೆ ಬರಲ್ಲ, ಅಷ್ಟು ಗಟ್ಟಿಯಾಗಿ ಅಂಟ್ಕೊಂಡಿದೆ. ಇನ್ನು ಹೂ ಗಿಡಗಳಲ್ಲಿ ಮೊಗ್ಗೆಲ್ಲ ಕಿತ್ತಿಲ್ವಲ್ಲ ನೋಡಿ, ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಆಗ್ತಾನೇ ದಾಸವಾಳ ಹರಳ್ತಾ ಇದೆ. ಅದು ದೊಡ್ಡ ಹೂವು ಇದೆಯಲ್ಲ, ಅದು ನೆನ್ನೆ ಹರಳಿರುವಂಥ ಹೂವು. ಸೊ ಹಾಗಾಗಿ ಅದನ್ನು ಕಿತ್ಕೊಂಬರಲ್ಲ, ಯಾಕಂದರೆ ಅದು ಈಗ ಪೂಜೆಗೆ ಬರೋದು ಇಲ್ಲ. ಇವತ್ತೇನು ಅರಳ್ತಾ ಇದೆ ಆ ಹೂಗಳನ್ನು ಮಾತ್ರ ತಂದ್ವಿ ನಾವು. ಕೆಳಗಡೆ ದೊಡ್ಡ ಪತ್ರೆ ಇದೆ. ದೊಡ್ಡ ಪತ್ರೆ ತಂಬುಳಿ ತುಂಬ ಚೆನ್ನಾಗಾಗುತ್ತೆ ಮುದ್ದೆಗೆಲ್ಲ. ಒಮ್ಮೆ ಮಾಡಿ ತೋರಿಸ್ತೀನಿ, ಸಖತ್ತಾಗಿರುತ್ತೆ ಅದನ್ನು. ಅದು ಸ್ಪೆಷಲಿ ಮುದ್ದೆಗೆ ಭಾಳ ಟೇಸ್ಟಿ ಅನಿಸುತ್ತೆ. ಹಾಗೆ ಸಪೋಟ ನೋಡಿ ಎಷ್ಟು ದೊಡ್ಡ ಕಾಯಿ ಇದೆ, ನನ್ನ ಕೈಯಲ್ಲಿ ಇಟ್ಕೊಂಡು ತೋರಿಸ್ತೀನಿ ಎಷ್ಟು ದೊಡ್ಡದಾಗಿದೆ ನೋಡಿ. ಒಂದಂತೂ ತಂದು ತಿಂದ್ವಿ ನಾವು. ಇದು ಇನ್ನೊಂದು ಗಿಡದಲ್ಲೇ ಹಣ್ಣಾಗಲಿ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಪುದೀನ ಒಂದೆರಡು ಕಡ್ಡಿ ಸಂತೆಯಲ್ಲಿ ತಂದಿದ್ದಂಥ ಪುದೀನ ನಾವು ಬಳಸಿ ಒಂದೆರಡು ಕಡ್ಡಿ ಹಾಕಿದ್ವಲ್ಲ, ಎಷ್ಟು ಚೆನ್ನಾಗಿ ಗಿಡದ ಕೆಳಗಡೆ ಎಷ್ಟೊಂದು ಬಂದಿದೆ ಅಂದರೆ, ಒನ್ ಟೈಮ್ ಏನು ಎರಡು ಮೂರು ಟೈಮ್ ನಾವು ಇದನ್ನು ತಂದು ಸಾರು ಅದು ಸಾರಿ ಪಲಾವು ಮಾಡ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ ಇದು. ಪಾನಿಪುರಿ ಮಾಡೋಣ ಒಂದು ಸರಿ ಅಂತ ಮಾತಾಡ್ಕೊಂಡು ಬಂದ್ವಿ. ಹಾಗೆ ಒಳ್ಳೆ ಚಿಗುರು ಬಂದಿದೆ. ಕರ್ಬೇವಿನ ಸಸಿನ ಗಿಡನ ನಾವು ಕಟ್ ಮಾಡಿದ್ವಿ, ಅಂದರೆ ಟ್ರಿಮ್ ಮಾಡಿದ್ವಿ. ತುಂಬ ಒಳ್ಳೆಯದಾಗಿ ಚಿಗುರು ಬಂದಿದೆ ಅದು. ಹಾಗೆ ಇದು ನಂದಿ ಬಟ್ಲು ಹೂವು, ಒಂಟಿ ದಳದ ನಂದಿ ಬಟ್ಲು, ಇದು ನನಗೆ ತುಂಬ ಇಷ್ಟ ಹೂವು. ಈ ಹೂವನ್ನ ಯೂಶ್ವಲಿ ತರ್ತಾ ಇರ್ತೀನಿ. ಹಾಗೆ ಒಂದೊಂದು ದೇವರಿಗೆ ಒಂದೊಂದು ರೀತಿಯ ಹೂವು ಇಷ್ಟ ಅಂತೆ. ಪತ್ ಪತ್ರೆ ಹೂವು ಆಗಲಿ ಒಂದೊಂದು ದೇವರಿಗೆ ಒಂದೊಂದು ರೀತಿಯದ್ದು ಇಷ್ಟ. ಸೊ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದರೆ ಯಾವ ದೇವರಿಗೆ ಯಾವ ಹೂವನ್ನು ನಾವು ಅರ್ಪಣೆ ಮಾಡಬೇಕು ಅಂತ ಒಂದು ಮೆಸೇಜ್ ಹಾಕಿ ಅಥವಾ ಕಮೆಂಟ್ ಮಾಡಿ, ನಾನು ನಿಮಗೆ ಅದನ್ನು ತಿಳಿಸ್ಕೊಡೋವಂಥ ಪುಟ್ಟ ಪ್ರಯತ್ನ ಮಾಡ್ತೀನಿ. ಬನ್ನಿ, ಮುಂದೆ ನಿಂಬೆ ಗಿಡ ಇದೆ. ಆ ನಿಂಬೆ ಗಿಡದಲ್ಲಿ ನಿಂಬೆಕಾಯಿ ಒಂದು ದೊಡ್ಡ ನಿಂಬೆಕಾಯಿ, ಯಾಕಂದರೆ ಪುಟಾಣಿ ಕಾಯಿ ಬಿಟ್ಟಿತ್ತು. ಆವಾಗ ಅಂದ್ಕೊಂಡ್ವಿ ನಾವು ಒಳ್ಳೆಯ ಒಂದು ಬ್ರೀಡ್ ಹಾಕಬೇಕಿತ್ತೇನೋ ಗಿಡನ, ಇದೇನಪ್ಪ ಇಷ್ಟೇ ಎಷ್ಟಿದೆ ಕಾಯಿ ಅಂತ ಅನಿಸಿತ್ತು ನನಗೆ. ಆದರೆ ಇಲ್ಲ, ತುಂಬ ಒಳ್ಳೆ ಗಿಡನೇ ಆ್ಯಕ್ಚುಲಿ ಹಾಕಿರೋದು ನಾವು. ಎಷ್ಟು ದೊಡ್ಡ ಕಾಯಿ ಬಿಟ್ಟಿದೆ ಅಂದರೆ ತುಂಬ ಖುಷಿಯಾಗೋಯ್ತು ನೋಡಿ. ತೋರಿಸ್ತೀನಿ ನಿಮಗೆ. ಅಂಗೈಲಿ ಹಿಡ್ಕೊಂಡ್ರೆ ಗೊತ್ತಾಗತ್ತೆ ಎಷ್ಟು ದೊಡ್ಡದಿದೆ ಅಂತ. ನೋಡಿ, ಕಾಣಿಸ್ತಾ ಇದೆಯಾ? ಎಷ್ಟು ದೊಡ್ಡದು ನೋಡಿ, ಎಷ್ಟು ದೊಡ್ಡ ಕಾಯಿ ಬಿಟ್ಟಿದೆ. ಸೊ ಇದು ಇನ್ನೂ ದೊಡ್ಡದಾಗತ್ತೆ, ಯಾಕಂದರೆ ಅದು ಹಣ್ಣಾಗಿಲ್ಲ, ಇನ್ನೂ ಕಾಯಿ ಇದೆ. ಸೊ ಇನ್ನೂ ದೊಡ್ಡದಾಗತ್ತೆ ಅಂತ ಗೊತ್ತಾಯಿತು.
ಚೆನ್ನಾಗಿದೆ ಅಲ್ವಾ? ಇನ್ನೂ ಒಂದು ಕಾಯಿ. ಸೊ ನಮ್ಮ ವಿಜಯ್ಗೆ ಕ್ಯೂರಿಯಾಸಿಟಿ, ಆಂಟಿ ಇಲ್ಲಿದೆ ಇಲ್ಲಿದೆ, ಇದು ತೋರಿಸಿ ಅದು ತೋರಿಸಿ ಅಂತ ಹೇಳ್ತಾನೆ. ಅವ್ನಿಗೆ ತುಂಬ ಇಷ್ಟ ಗಾರ್ಡನಿಂಗು, ಗಿಡ ಅಂದ್ರೇ ಅವನಿಗೆ ತುಂಬ ಇಷ್ಟ. ಈ ಬಟನ್ ರೋಸಸ್ ನೋಡಿ, ಗಿಡದ ತುಂಬ ಇದೆ, ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನು ನೋಡ್ತಾ ಇದ್ದರೆ ನಿಜವಾಗ್ಲೂ ನನಗಂತೂ ಈ ಗಿಡಗಳು ಹೂಗಳನ್ನು ನೋಡ್ತಾ ಇದ್ದರೆ ಹೊತ್ತು ಹೋಗಿದ್ದೇ ಗೊತ್ತಾಗಲ್ಲ. ನಾನು ಹೇಳ್ತಾ ಇರ್ತೀನಿ ನಮ್ಮ ಮನೆಯವ್ರಿಗೆ, ಇನ್ನು ಅದನ್ನು ಮಾಡೋಣ ಇದನ್ನು ಮಾಡೋಣ ಅಂಥೇಳಿ. ಹೇಳೋದು ಸುಲಭ ಅಂತಾರೆ, ಅದು ನಿಜ. ಬಟ್ ಆ ಮನೆಗೆ ಹೋಗೋವರೆಗೂ ನಾನು ಇಲ್ಲಿಂದ ಸಮಯ ಮಾಡಿಕೊಂಡು ಅಲ್ಲಿಗೆ ಹೋದಂಗೆ ಮಾಡ್ದಂಗೆ ಅನ್ನೋ ಥರ ಆಗ್ತಾಯಿದೆ. ಅಲ್ಲಿಗೆ ಶಿಫ್ಟ್ ಆಗೋವರೆಗೂ ಸ್ವಲ್ಪ ಈ ರೀತಿ ಆಗ್ತಾ ಇರುತ್ತೆ. ಶಿಫ್ಟ್ ಆದಮೇಲೆ ಒಂದು ಕಾಂಪೋಸ್ಟ್ ಬಿನ್ ಕೂಡ ಇಡಬೇಕಂತ ಅಂದ್ಕೊಂಡಿದ್ದೀನಿ ನಾನು. natural ಕಾಂಪೋಸ್ಟ್ ಮಾಡೋಣ ಮನೇಲೆ ಅಂತ ತುಂಬ ದಿನದ ಆಸೆ ನಂದು. ಏನೇ ಪ್ರಯತ್ನ ಪಟ್ಟರು ಅದು ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಆಗ್ತಾಯಿರಲಿಲ್ಲ. ಬಟ್ ಅಲ್ಲೇ ಕಿಚನ್ ವೇಸ್ಟು ತುಂಬ ಇರುತ್ತೆ ಮನೆಯಲ್ಲಿ, ಸಿಪ್ಪೆ ಅದು ಅಂದ್ಕೊಂಡು ಅದೆಲ್ಲದನ್ನು ಯೂಸ್ ಮಾಡಿಕೊಂಡು natural ಕಾಂಪೋಸ್ಟ್ ಮಾಡ್ತೀನಿ. ಅದು ನಿಮ್ಗೆ ತೋರಿಸ್ತೀನಿ ಕೂಡ. ಸದ್ಯಕ್ಕೆ ದನದ ಗೊಬ್ಬರ ಅಂದರೆ ಹಸುವಿನ ಅಥವಾ ಸೆಗಣಿ ಗೊಬ್ಬರನ ತರಿಸೋಣ ಒಂದು ಲೋಡ್ ಅಂತ ಅಂದ್ಕೊಂಡಿದ್ದೀವಿ. ನಾನು ಅದೇ ಹೇಳಿದೆ ನಮ್ಮ ಮನೆಯವರಿಗೆ, ಗುಣಿ ಸುತ್ತು ಮಾಡಿಸ್ಬೇಕು, ಇನ್ನೊಮ್ಮೆ ಮಾಡಿಸಿ ಆ ಗುಣಿ ಸುತ್ತಿಗೆ ಹಾಕಿದ್ರೆ ಅವಾಗ ಚೆನ್ನಾಗಾಗತ್ತೆ ಅಂತ ಹೇಳಿ. ಸೊ ನನ್ನ ಚಿಕ್ಕಮ್ಮ ಅವ್ರದ್ದು ತೋಟ ಇದೆ, ಗಿಡಗಳಿದೆ, ಅವರು ಅದನ್ನೇ ಹೇಳ್ತಾಯಿದ್ರು, ಒಳ್ಳೆ ಗೊಬ್ಬರನ ತರಿಸಿ ಹಾಕ್ರಿ ಅಂತ. ಅದರಲ್ಲೂ ಅಮ್ಮ ಅವರ ಎಲ್ಲ ತುಂಬ ಅನುಭವ ಇರೋದ್ರಿಂದ ಅಮ್ಮ ಚಿಕ್ಕಮ್ಮ ಎಲ್ಲ ಬಂದಾಗ ಅದನ್ನು ನೋಡಿದ ತಕ್ಷಣ ಹೇಳ್ತಾರೆ, ದನದ ಗೊಬ್ಬರ ತರಿಸಿ ಕ್ಲೀನಾಗಿ ಹಾಕ್ರಿ, ಚೆನ್ನಾಗಾಗತ್ತೆ ಗಿಡಗಳು, ಹಿಂಗೆ ಬಿಟ್ಕೊಳ್ಳೋದು ಹಂಗೆ ಬಿಟ್ಕೊಳ್ಳೋದು ಅಂತಿರ್ತಾರೆ ಅಮ್ಮ. ಒಂದು ಸಲ ಅವ್ರು ಬಂದು ಒಂದು ಎರಡು ದಿನ ಉಳ್ಕೊಂಡ್ರೆ ಅವರು ಹೇಳೋದನ್ನ ನಾವು ಕೂಡ ಒಂದು ಕಲ್ತ್ಕೋಬೋದು ಅಥವಾ ಫಾಲೋ ಮಾಡ್ಬೋದು. ಬರ್ತಾ ಇಲ್ಲ ಅವರು, ಏನೋ ಬ್ಯುಸಿ ಬ್ಯುಸಿ ಅಂದ್ಕೊಂಡು ಅವರು ಬರ್ತಾ ಇಲ್ಲ. ಇಲ್ಲಾಂದರೆ ಇಷ್ಟಲ್ಲಿ ಗಾರ್ಡನ್ ತುಂಬ ಚೆನ್ನಾಗಿ ಆಗಿರ್ತಾಯಿತ್ತು. ನಾನು ಯಾವಾಗಲೂ ಇಮ್ಯಾಜಿನ್ ಮಾಡ್ಕೊಳ್ಳೋದು, ಒಂದು ಒಳ್ಳೆ ಪುಸ್ತಕ ಇಟ್ಕೊಂಡು ಈ ಗಾರ್ಡನ್ ಮಧ್ಯೆ ಕೂತ್ಕೊಂಡ್ರೆ ಹೇಗಿರುತ್ತೆ ಅಲ್ವಾ? ಇಮ್ಯಾಜಿನ್ ಮಾಡ್ಕೊಂಡ್ರೇ ಖುಷಿ ಆಗುತ್ತೆ ಮನಸ್ಸಿಗೆ. ಯಾಕೋ ಹುಲ್ಲಿನ ಮೇಲೆ ನನಗೆ ಭರವಸೆ ಬರ್ತಾಯಿಲ್ಲ. ಅಂದರೆ ಈ ಹುಲ್ಲೇನು ಹಾಕ್ಸಿದ್ದೀವಿ, ಇದು ಹುಳಗಳಿರುತ್ತಾ, ನಾವು ಎಷ್ಟು ಮಟ್ಟಿಗೆ ಸೇಫ್ ಇದನ್ನು ಕುತ್ಕೊಳ್ಳೋಕ್ಕೆ ಮಾಡೋಕ್ಕೆ ಅಂತ. ಮೊನ್ನೆ ಬರಿಗಾಲಲ್ಲಿ ಓಡಾಡೋಣ ಅಂತ ಸ್ವಲ್ಪ ಹೊತ್ತು ಶೂ ತೆಗೆದು ನಾನು ಹುಲ್ಲು ಮೇಲೆ ಓಡಾಡ್ತಾ ಇದ್ದೆ ಬರಿಗಾಲಲ್ಲಿ. ನಮ್ಮದು ಗೆದ್ದಲೆ ನೆಲ ಆಗಿರೋದ್ರಿಂದ ಅಲ್ಲಲ್ಲಿ ನಮಗೆ ಫೀಲ್ ಆಗುತ್ತೆ, ತಗ್ಗು ದಿಬ್ಬ ತಗ್ಗು ದಿಬ್ಬ ಅಂತ ಅನಿಸ್ತಾ ಇರುತ್ತೆ. ನನಗೆ ಆ ಹುಲ್ಲಿನ ಮ್ಯಾಟ್ ಕೆಳಗಡೆ ಎಲ್ಲಾದರೂ ಹೋಲ್ ಇರುತ್ತಲ್ಲ, ಅಲ್ಲಾದ್ರೂ ಹುಳಗಳು ಅಂದರೆ ಹಾವೇನಾದರೂ ಸೇರಿಕೊಂಡಿದ್ರೆ ಹೇಗೆ ಅಂತ ಒಂದು ಕ್ಷಣಕ್ಕೆ ಭಯ ಆಯಿತು. ಅಬ್ಸರ್ವ್ ಮಾಡ್ತಾ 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 ಹೋದರೆ ಕೆಲವೊಂದು ಕಡೆ ಹೋಲ್ಸ್ ದೊಡ್ಡದಿತ್ತು, ಕೆಲವೊಂದು ಕಡೆ ಗ್ಯಾಪ್ ಅನಿಸ್ತಾಯಿತ್ತು, ಕೆಲವೊಂದು ಕಡೆ ಮ್ಯಾಟ್, ಆ ಹುಲ್ಲಿನ ಮ್ಯಾಟ್ ಎದ್ದಿದೆ ಅಂತ ಅನಿಸ್ತಾಯಿತ್ತು. ಅದೆಲ್ಲ ನೋಡುವಾಗ ಒಂದು ಕ್ಷಣಕ್ಕೆ ಭಯ ಆಯಿತು, ಅರೆ ಇದು ಎಷ್ಟು ಮಟ್ಟಿಗೆ ಸೇಫು ನಾವು ಈ ಥರ ಓಡಾಡೋದು ಅಂತ ಇಮಿಡಿಯೇಟ್ಲಿ ಶೂ ಹಾಕ್ಕೊಂಡೆ. ಸೊ ಇದು life ಟೈಮ್ ಹೀಗೆ ನಾನು ನನಗೆ ಭಾಳ ಆಸೆ ಇದೆ ಹುಲ್ಲು ಮೇಲೆಲ್ಲ ಓಡಾಡಬೇಕು, ಆ natural ಒಂದು ಆಕ್ಯುಪಂಚರ್ನ ಫೀಲ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಗೊತ್ತಿಲ್ಲ ಇದು ಹಾಕಿಸಿ ಒಳ್ಳೇದು ಮಾಡಿದ್ವಾ ತಪ್ಪು ಮಾಡಿದ್ವಾ ಅದು ಗೊತ್ತಿಲ್ಲ. ಇಲ್ಲಾಂದರೆ ಅಟ್ಲೀಸ್ಟ್ ಕಲ್ಲು ಹಾಕಿಸ್ಬೇಕು. ಕಲ್ಲು ಮೇಲೆ ನಡೆಯೋದಕ್ಕಿಂತ ಹುಲ್ಲಿನ ಮೇಲೆ ನಡೆಯೋದು ಒಳ್ಳೇದಲ್ವಾ? ಏನೋ ಅದೇ ಒಂದು ಅದು ಒಳ್ಳೇದು ಅಂದ್ಕೊಂಡ್ರೆ ಇನ್ನೊಂದೇನಾದರೂ ಒಂದು ಡಿಮೆರಿಟ್ ಇದ್ದೇ ಇರುತ್ತೆ. It's okay. ನಿಮ್ಗೆ ಯಾರಿಗಾದ್ರೂ ಅದ್ರ ಬಗ್ಗೆ ನಾಲೆಜ್ ಇದ್ದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ನಂಗೆ ಒಂದು ಐಡಿಯಾ ಬರುತ್ತೆ. ಹಾಗೆ ಗಿಡಗಳು ಆಲ್ಮೋಸ್ಟ್ ಕೆಲವೊಂದು ಹಣ್ಣಿನ ಗಿಡಗಳು ತುಂಬ ದೊಡ್ಡದಾಗಿದೆ. ಸೊ ಡೆಫಿನೆಟ್ಲಿ ಇನ್ನು ಮುಂಬರೋ ದಿನಗಳಲ್ಲಿ ಹಣ್ಣು ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತ ಅನ್ಕೋತೀನಿ. ನಾವಿಬ್ಬರೂ ಒಂದು ಬ್ಯಾಗ್ ತೊಗೊಂಡು ಹೋಗೋದು ಮರ್ತ್ವಿ ಹೂ ತರೋಕ್ಕೆ. ಅಲ್ಲಿ ಕೆಲಸದವ್ರು ಇದ್ರಲ್ಲ, ಅವ್ರ ಹತ್ರ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಇಸ್ಕೊಂಡು ಅದರಲ್ಲಿ ಹಾಕ್ತಾಯಿದ್ದೀವಿ ನಾವೀಗ ಹೂವನ್ನ. ಯಾಕೆಂದರೆ ಮನೆಯಿಂದನೇ ತೊಗೊಂಡು ಹೋಗ್ಬೇಕಿತ್ತು, ಒಂದು ಹೂವಿಗೆ ಅಂತ ಬ್ಯಾಗ್ ಮಾಡಿ ಇಟ್ಟಿದ್ದೀವಿ, ಆದರೆ ಮರೆತು ಹೋದ್ವಿ ಇಬ್ಬರು. ವಾಕ್ ಮಾಡೋ ಬೆಳಗ್ಗೆ ಹೊರಡು ಹೋಗಲ್ಲ ಇಬ್ಬರು, ಈ ಸಂಜೆ ಹೋಗ್ತೀವಿ, ಇವತ್ತು ಬೆಳಗ್ಗೆನೇ ಹೋದ್ವಿ. ಈ vlog ಯಾವುದೇ ಕಾರಣಕ್ಕೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ಶೇರ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ನಿಮ್ಮ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. Thank you. ನಮ್ಮ ಪೂರ್ಣಿಮಾ ಅವರ Siripurna millet mix, multi millet mix, ಇದು zero gluten, high in fibre. ಹೌದು, ಇವಾಗ ನಮಗೆ ಬೇಕಾಗಿರೋದು ಫೈಬರ್. ಫೈಬರ್ ರಿಚ್ ಫುಡ್ಸ್ ಹುಡುಕೊಂಡು ಹೋಗ್ತೀವಿ. ಇಲ್ಲಿ ನೋಡ್ಬೋದು ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ. ಇದರಲ್ಲಿ ಎಲ್ಲ ಮಿಲೆಟ್ ಇದ್ರೂ ಕೂಡ ನಿಮಗೆ ಕಲ್ಸೋಕ್ಕಾಗಲಿ ಮಾಡೋಕ್ಕಾಗಲಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಇವತ್ತು ನಾನು ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಹಾಗೆ ಪೂರ್ಣಿಮಾ ಹತ್ರ ಇನ್ನೇನು ತರಿಸಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಒಂದು ನಿಮಿಷ, ಡಬ್ಬ ಅದನ್ನ ಶೇಕ್ ಮಾಡಬೇಡ. ಹಾಗೆ ಪೂರ್ಣಿಮಾ ಅವ್ರ ಹತ್ರ ಎನರ್ಜಿ ಡ್ರಿಂಕ್ ಅಂದರೆ ನೋಡ್ತಾ ಇರ್ಬೋದು, ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ನ ಸೇರಿಸ್ಬಿಟ್ಟು ಮಾಡಿರುವಂಥ ಮಿಕ್ಸು. ಹಾ ಬ್ರ್ಯಾಂಡ್ ಹೇಳಬೇಕೋ ಬೇಡ ಗೊತ್ತಿಲ್ಲ, ಬೇರೆ ಹೆಲ್ತ್ ಮಿಕ್ಸ್ ಬರುತ್ತೆ ನಿಮಗೆ, ಬೋರ್ನ್ವಿಟಾ, ಹಾರ್ಲಿಕ್ಸ್ ಈ ಥರ ಎಷ್ಟೊಂದು ಹೆಲ್ತ್ ಡ್ರಿಂಕ್ಸ್ ಬರ್ತಾ ಇರುತ್ತೆ. ಅದ್ರ ಬದಲಿಗೆ ಮಕ್ಕಳಿಗೆ ನೀವು ಇದನ್ನು ಒಂದು ಸ್ಪೂನ್ ಹಾಲಿಗೆ ಹಾಕಿಕೊಟ್ರೆ ಪ್ರೋಟೀನ್ ಒಂದು ದಿನಕ್ಕೆ ಬೇಕಾಗಿರುವಂಥ ಒಂದಷ್ಟು ಅಂಶ ಪ್ರೋಟೀನ್ ಸಿಕ್ಕತ್ತೆ ದೇಹಕ್ಕೆ, ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಇದು ನಮ್ಮ ಮನೇಲಿ ಕಂಪಲ್ಸರಿಯಾಗಿ ನಾವು ಮಾಲ್ಟ್ ಮಾಡುವಾಗ ಲಾಸ್ಟಿಗೆ ಒಂದು ಸ್ಪೂನ್ ಇದನ್ನು ಹಾಕ್ತೀನಿ. ಹಾಗೆ ನಮ್ಮ ಮನೆಯವರ ಫೇವ್ರೆಟ್ ಇದು, ಯಾಕಂದರೆ ಸಡನ್ನಾಗಿ ಹಸುವಾಗತ್ತೆ, ಏನು ತಿನ್ಬೇಕಂತ ಗೊತ್ತಾಗಲ್ಲ, ಏನಾದರೂ ಹೆಲ್ದಿ ಬೇಕು ಅನ್ಸಿದಾಗ ಪೂರ್ಣಿಮಾ ಅವರ ಮ್ಯೂಸ್ಲಿ ಕೊಡು, ಪೂರ್ಣಿಮಾ ಅವರ ಮ್ಯೂಸ್ಲಿ ಕೊಡು ಅಂತ ಹೇಳ್ತಾ ಇರ್ತಾರೆ. ಸೊ ಮ್ಯೂಸ್ಲಿ ಇದರಲ್ಲೂ ಕೂಡ ನೀವು ಗಮನಿಸೋ ಹಾಗೆ sunflower seeds, pumpkin seeds, nuts, ಹಾಗೆ ಮಿಲೆಟಿಂದ ಮಾಡಿರೋಂಥ ಫ್ಲೇಕ್ಸು ಎಲ್ಲ ಯೂಸ್ ಮಾಡಿ ಮಾಡಿರೋದ್ರಿಂದ ಟೇಸ್ಟಿ ಎಷ್ಟು ಇದೆಯೋ ಅಷ್ಟೇ ಹೆಲ್ದಿ ಕೂಡ. ನೀವು ನೋಡ್ಬೋದು, ಅದನ್ನ ಎರಡು ಪ್ಯಾಕೆಟ್ ನಾನು ತರಿಸ್ಕೊಂಡಿದ್ದೀನಿ, because ನಮ್ಮನೇಲಿ ಹೆಚ್ಚು ಬಳಸುವಂಥದ್ದು ಈ ಮ್ಯೂಸ್ಲಿ. ಹಾಗೆ ಈಗ ಮಿಲೆಟ್ ಮಿಕ್ಸ್ ನೋಡಿದ್ರಿ, ಹಾಗೆ ಮಾಲ್ಟ್ ಕೂಡ ತರಿಸಿದ್ವಿ, ಬಾಟ್ಲಿಗೆ ಹಾಕ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಬಾದಾಮ್ ಪೌಡರ್ ಒಂದು ನಿಮಿಷ, ಮೊನ್ನೆ ಗೆಸ್ಟ್ ಬಂದರು, ಸಡನ್ನಾಗಿ ಬಾದಾಮ್ ಪೌಡರ್ ಬೇಕಿತ್ತು. ಇದನ್ನ ವಿಡಿಯೋ ವಿಡಿಯೋ ಸೆಕೆಂಡ್ರಿ, ನನಗೆ ನನಗೆ ಪರ್ಸ್ನಲಿ ಬೇಕಿತ್ತು ಅಂತ ಕಾಣ್ತಾನೆ ತರಿಸಿದ್ದು ಅಂತ ಹೇಳಿ ಬಾದಾಮ್ ಪೌಡ್ರ್ ಆಲ್ರೆಡಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಬಾದಾಮ್ ಪೌಡರು ಇದಂತೂ the best, ನಿಮಗೆ ಈ ಕ್ವಾಲಿಟಿ ಎಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ನಾನು ಇದನ್ನು ಚಾಲೆಂಜ್ ಮಾಡಿ ಹೇಳ್ತೀನಿ, because ಕಲಬೆರಕೆ ಅದ್ರಲ್ಲಿ ಏನೇನೋ ಹಾಕಿರ್ತಾರೆ. ಇವರು ಆರಿಸಿ ತಂದಂಥ ಬಾದಾಮಿ, ಸ್ವಲ್ಪ ಮಟ್ಟಿಗೆ ಕ್ಯಾಶ್ಯೂ, ಪಿಸ್ತಾ, ಕಾ ಏಲಕ್ಕಿ, ಸ್ಯಾಫ್ರನ್.